ಸಹೃದಯ ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ UMMATHUR REVANNA, ದೂರದ ಸಿಂಗಪೂರ್ನಿಂದ. ನಮ್ಮ ಗರತಿಗೆ ಬೆಳ್ಳಂಬೆಳಿಗ್ಗೆ ಎಚ್ಚರವಾದ ಆ ಕ್ಷಣದಲ್ಲಿ ಭೂಮಿ ತಾಯಿಯನ್ನ ಪ್ರಾರ್ಥನೆ ಮಾಡಿಕೊಂಡು ಮಗುವಿಗೆ ಹಾಲುಣಿಸಿ ಬಲಮಗ್ಗಲಲ್ಲಿ ಎದ್ದು ದೇವರ ಕೋಣಿನಲ್ಲಿ ದೇವರನ್ನ ಪ್ರಾರ್ಥನೆ ಮಾಡಿ ರಾಗಿ ಬೀಸೋ ಕಾಯಕ ಮುಗಿಸಿ ಕೊಟ್ಟಿಗೆ ಬಳಿದು ಅಂಗಳಕ್ಕೆ ಬಂದು ಅಂಗಳವನ್ನ ಗುಡಿಸಿ ನೀರಿಟ್ಟು ಸಗಣಿ ನೀರಿಟ್ಟು ಇಷ್ಟೆಲ್ಲ ಕೆಲಸ ಕಾರ್ಯಗಳನ್ನ ಮುಗಿಸೋದ್ರೊಳಗಡೆ ಮೂಡಣ ದಿಕ್ಕಿನಿಂದ ಕೆಂಪೇರತೊಡಗುತ್ತೆ. ಆ ದಿಕ್ಕಿಗೆ ಮುಖ ಮಾಡಿ ಉದಯಿಸುತ್ತಿರುವ ಸೂರ್ಯ ಪರಮಾತ್ಮನನ್ನ ಪ್ರಾರ್ಥನೆ ಮಾಡ್ಕೋತಾಳೆ. ಸಕಲ ಜೀವಕೋಟಿಗಳಿಗೆ ಬೆಳಕನ್ನ, ಚೈತನ್ಯವನ್ನ, ಶಕ್ತಿಯನ್ನ ಕೊಡ್ತಕ್ಕಂತಹ ಸೂರ್ಯ ಪರಮಾತ್ಮನನ್ನ ಸ್ವಾಗತ ಮಾಡ್ಕೋತಾಳೆ. ಮುಂಗೋಳಿ ಕೂಗ್ಯಾವೋ, ಮೂಡು ಕೆಂಪೇರ್ಯಾವೋ, ಸ್ವಾಮಿ ನನ್ನಯ್ಯ ರಥವೇರಿ ಕೋಲು ಕುಣಿದವೋ, ಸ್ವಾಮಿ ನನ್ನಯ್ಯ ರಥವೇರಿ ಬರುವಾಗ ನಾವೆದ್ದು ಕೈಯ ಮೂಗು ದೇವೋ ಕೋಲು ಕುಣಿದವೋ, ಕೋಲು ಕುಣಿದವೋ, ಕೋಲು ಕುಣಿದವೋ, ಬಾ ಮುದ್ದು ಮಾಲಿಂಗೈನ ಕೋಲು ಕುಣಿದವೋ. ನಮ್ಮ ಗರತಿಯ ಪಾಲಿಗೆ ಸೂರ್ಯದೇವ ಎಣ್ಣೆ ಬತ್ತಿಗಳನ್ನ ಬೇಡದ ಪರಂಜ್ಯೋತಿ, ಸಕಲ ಲೋಕವನ್ನ ಅಲೆಯುವ ಜಗಜ್ಯೋತಿ. ಇತ್ತೀಚೆಗೆ ನಮ್ಮಲ್ಲಿ ಅನೇಕರು ಸೂರ್ಯೋದಯವನ್ನೇ ನೋಡಕ್ಕಾಗ್ತಾ ಇಲ್ಲ. ರಾತ್ರಿ ಎಲ್ಲ ಚಾಟಿಂಗು, ವಾಟ್ಸಪ್ಪು, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಹೀಗೆ ಎಲ್ಲ ಮುಳುಗೋಗಿ ಅವರು ನಿದ್ರೆಗೆ ಜಾರೋದೇ ಬೆಳಗಿನ ಜಾವದಲ್ಲಿ. ಆದರೆ ನಮ್ಮ ಗರತಿ ಜಗತ್ತು ಕಣ್ಣು ತೆರೆಯೋದ್ರೊಳಗಡೆ ಅವಳ ಬದುಕಿನ ಬಹುಮುಖ್ಯವಾದ ಕೆಲಸ ಕಾರ್ಯಗಳನ್ನೆಲ್ಲವನ್ನ ಕೂಡ ಮುಗಿಸ್ಬಿಟ್ಟಿದ್ದಾಳೆ. ಹೀಗೆ ಅಂಗಳವನ್ನ ಗುಡಿಸಿ ತನ್ನ ಮುಂದಿನ ಕಾಯಕಕ್ಕೆ ಅಣಿಯಾಗ್ತಾಳೆ. ತನ್ನ ಮುಂದಿನ ಕಾಯಕವಾದ ನೀರನ್ನ ತುಂಬಿಸೋ ಕಾಯಕ, ಮನೆ, ಕೋಣೆ, ಸ್ನಾನದ ಗೃಹಗಳಿಗೆಲ್ಲಕ್ಕೂ ಕೂಡ ನೀರು ತುಂಬುವ ಕಾಯಕ ಅವಳನ್ನ ಕೈಬೀಸಿ ಕರೆಯುತ್ತೆ. ಆ ಕಾಲಘಟ್ಟದಲ್ಲಿ ಉಳ್ಳವರು, ಶ್ರೀಮಂತರು ಮನೆ ಮುಂದೆ ಮನೆ ಹಿಂದೆ ಸ್ವಂತ ಬಾವಿ ತೋಡಿಸ್ಕೊತಾ ಇದ್ರು. ಆದರೆ ಬಡವರು, ನಿರ್ಗತಿಕರು ಇವರೆಲ್ಲರೂ ಕೂಡ ಊರಿನ ಫರ್ಲಾಂಗ್ ದೂರದಲ್ಲಿರ್ತಕ್ಕಂಥ ಕೆರೆನೋ, ಹಳ್ಳನೋ, ಕೊಳ್ಳನೋ, ನದಿನೋ, ಜರಿನೋ ಅಥವಾ ಇನ್ಯಾವುದೋ ಒಂದು ಜಲದ ಮೂಲವನ್ನ ಅವಲಂಬನೆ ಮಾಡ್ಕೋಬೇಕಾಗಿತ್ತು. ನಮ್ಮ ಗರತಿಗೆ ಆ ನೀರೆಲ್ಲವೂ ಕೂಡ ಗಂಗಾದೇವಿಯ ಪ್ರತೀಕ. ಹಾಗಾಗಿ ಈ ಕಾರ್ಯವನ್ನ ಆರಂಭ ಮಾಡೋಕ್ಕಿಂತ ಮುಂಚೆ ಅವಳ ಬಾಯಿನಲ್ಲಿ ಎಂಥ ಮಾತುಗಳು ಬರ್ತವೆ. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಾಲಿ ಕಲ್ಲು ಕಾವೇರಿ ಕಪಿಲೆಯ, ಕಲ್ಲು ಕಾವೇರಿ ಕಪಿಲೆಯ ನೆನೆದಾರೆ ಹೊತ್ತಿದ್ದ ಪಾಪ ಪರಿಹಾರ.
ಹೀಗೆ ಗಂಗಾದೇವಿಯನ್ನ ಪ್ರಾರ್ಥನೆ ಮಾಡಿಕೊಂಡು ಕೊಡಗಳನ್ನ ಕಂಕಳಲ್ಲೊಂದು, ತಲೆ ಮೇಲೊಂದು, ಕೆಲವು ಸತಿ ನಮ್ಮ ಗರತಿಯರ ತಲೆ ಮೇಲೆ ಎರಡೆರಡನ್ನ ಇಟ್ಕೊಂಡು ಅವರು ನೀರು ತರ್ತಾ ಇದ್ರು. ಹೀಗೆ ಅವಳು ಹೊರಡುವ ಮುಂದು ತನ್ನ ಎಲ್ಲ ಗೆಳತಿಯರನ್ನ, ತನ್ನ ಓರ್ಗೆಯವರನ್ನ ಕೂಗಿ ಕರೀತಾಳೆ. ಹೇಗೆ ಕೂಗಿ ಕರೀತಾಳೆ? ನೀರಿಗೋಗೋಣ ಬನ್ನಿರೇ ನಿಜಗಲ್ಲ ದುರ್ಗಕ್ಕೆ, ತಡವಾದರತೆ ಬೈದಾರೋ ನೀರಿಗೋಗೋಣ ಬನ್ನಿರೇ, ತಡವಾದ್ರೆ ನಮ್ಮತೆ ಬೈದಾರೋ ಮೂಡ್ಲಿಂದ, ಗಿಳಿ ಬಂದು ನೀರ ಕಾಲಕ್ಯಾವು ನೀರಿಗೋಗೋಣ ಬನ್ನಿರೇ. ಸೋ ಹೀಗೆ ಅವಳ ಗೆಳತಿಯರ ಒಟ್ಟಿಗೆ ಒಂದತ್ತು ಬಾರಿ ಓಡಾಡ್ಬಿಟ್ರೆ ಮನೆ, ಕೋಣೆ, ಸ್ನಾನದ ಮನೆ ಎಲ್ಲ ನೀರೆಲ್ಲ ತುಂಬಿ ತೊಳ್ಕಾಡ್ಬಿಡ್ತಿತ್ತು. ನಮ್ಮ ಗರತಿಗೆ ಅಷ್ಟು ದೂರ ಫರ್ಲಾಂಗ್ ದೂರ ಓಡಾಡಿದ್ರು ಕೂಡ ಕೈ ನೋವು ಇಲ್ಲ, ಕಾಲು ನೋವು ಇಲ್ಲ, ಸೊಂಟದ ನೋವು ಇಲ್ಲ. ನೋಡಿ, ಇತ್ತೀಚೆಗೆ ಏನಾಗಿದೆ ಅಂತ ಹೇಳಿದ್ರೆ ಊರಿಗೆ ನೆಲ್ಲಿ ಬಂತು, ಬೀದಿಗೆ ಬಂತು, ಗಲ್ಲಿಗೆ ಬಂತು, ಮನೆ ಮುಂದಕ್ಕೆ ಬಂತು. ಈಗ ಮನೆ ಒಳಗಡೆ ಇರ್ತಕ್ಕಂಥ ಎಲ್ಲಾ ಭಾಗದಲ್ಲೂ ನೆಲ್ಲಿ, ಯಾರು ನೀರಿಗಾಗಿ ಕಷ್ಟಪಡಬೇಕಾಗಿಲ್ಲ. ಆದ್ರೆ ನಮ್ಮ ತಾಯಂದಿರಿಗೆ ಮಂಡಿ ನೋವು, ಕೈ ನೋವು, ಕಾಲು ನೋವು ತಪ್ಪಿದ್ದಲ್ಲ. ನಗರ ಪ್ರದೇಶದಲ್ಲಿ ಬಿಡಿ, ಗ್ರಾಮೀಣ ಭಾಗದಲ್ಲೇ ಕೂಡ ಇವತ್ತು ಮನೆಗೊಬ್ಬೊಬ್ಬರು ಮಂಡಿ ನೋವನ್ನ ಅನುಭವಿಸ್ತಾ ಇರ್ತಕ್ಕಂಥವ್ರನ್ನ ನಾವು ನೋಡ್ಬೋದು. ಹೀಗೆ ನಮ್ಮ ಗರತಿ ನೀರು ತುಂಬಿಸೋ ಕೆಲಸ ಎಲ್ಲ ಮುಗಿಸಿ ಅಡುಗೆ ಮನೆಗೆ ಕಾಲಿಡ್ತಾಳೆ. ಅಡುಗೆ ಮನೆ ಅದು ಮನೆಯವರೆಲ್ಲರಿಗೂ ಊಟ ಕೊಡ್ತಕ್ಕಂತಹ, ಒಲೆಗದ್ದೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲರಿಗೂ ಊಟ ಕೊಡುವ ಕಾಶಿ ರಾಮೇಶ್ವರನ ಸನ್ನಿಧಿ ಇದ್ದ ಹಾಗೆ ನಮ್ಮ ಗರತಿಗೆ. ಈ ಕಾಲದಲ್ಲಿ ಬಿಡ್ರಪ್ಪ, ನಾಳೆ ಬೆಳಿಗ್ಗೆ ಏನ್ ಮಾಡ್ಬೇಕು, ಮಧ್ಯಾಹ್ನ ಏನ್ ಮಾಡ್ಬೇಕು, ಸಾಯಂಕಾಲ ಏನ್ ಮಾಡ್ಬೇಕು ಅಂತ ಒಂದು ದಿನ ಮುಂಚೆನೆ ಎಲ್ಲ ಸಿದ್ಧತೆ ಮಾಡ್ಕೋತಾರೆ. ಆದ್ರೆ ನಮ್ಮ ಗರತಿ ರಾತ್ರಿ ಮಲಗುವಾಗಲೂ ಯಾವ ಯೋಚನೆ ಮಾಡಲ್ಲ. ಬೆಳಿಗ್ಗೆ ಎದ್ದು ಅಡುಗೆ ಮನೆಗೆ ಹೋಗಿ ಅವಳ ಬಲಗೈಗೆ ಎಡ ಎಡಗೈಗೆ ಏನ್ ಸಿಗುತ್ತೆ ಅದನ್ನೇ ಎಲ್ಲ ಹಾಕಿ ಒಂದು ಒಪ್ಪ ಮಾಡಿ ಒಂದು ಅದ್ಭುತವಾದ ರುಚಿ ಕೊಡ್ತಿದ್ಲು. ಅವಳಿಗೆ ಏನ್ ಮಾಡ್ತೀನಿ ಅಂತ ಅವಳಿಗೂ ಗೊತ್ತಿರಲ್ಲ, ಮನೆಯವ್ರಿಗೂ ಗೊತ್ತಿರ್ಲಿಲ್ಲ. ಕೊನೆಗೆ ಏನೂ ಕೈಗೆ ಸಿಗದಿದ್ರು ಕೂಡ ಬೇಜಾರು ಮಾಡ್ಕೊಳ್ತಿರ್ಲಿಲ್ಲ, ಎದೆಗುಂತಿರ್ಲಿಲ್ಲ. ಅಟ್ಟಕ್ಕೆ ಏಣಿ ಹಾಕಿ ಯಾವುದೋ ಕಾಲದಲ್ಲಿ ಮೂಟೆ ಕಟ್ಟಿ ಮಡಗಿದ್ದಂತಹ ಒಂದಷ್ಟು ದವಸ ಧಾನ್ಯಗಳೋ ಅಥವಾ ಕಾಳು ಕಡ್ಡಿಗಳೋ ಕೊನೆಗೆ ಏನೂ ಸಿಗದೆ ಇದ್ರೆ ಒಂದ್ ನಾಲ್ಕು ಸೇರು ಕಳಕಾಯಿ ತಗೊಂಡು ಚೆನ್ನಾಗಿ ಹುರಿದ್ಬಿಟ್ಟು ಎರಡಚ್ಚು ಬೆಲ್ಲ ಹಾಕಿ, ಆ ಕಾಲದಲ್ಲಿ ನಾಲ್ಕಾಣಿ ಎಂಟಾಣಿ ಟೀ ಸೊಪ್ಪು ಸಿಕ್ಕದು. ಆ ಎಂಟಾಣಿ ನಾಲ್ಕಾಣಿ ಟೀ ಸೊಪ್ಪನ್ನ ಹರಿದ್ಬಿಟ್ಟು ಚೆನ್ನಾಗಿ ಮಳಸಿ ಅದಕ್ಕೆ ಹಾಕ್ಬಿಟ್ಟು, ಮನೇಲಿ ಕರಾವಿರ್ತಿತ್ತು, ಯಮ್ಮ ಹಾಲ ಅರ್ಧ ಗಳಸ ಹಾಕ್ಬಿಟ್ರೆ ಯಾನ ಟೀ ಸುಮ್ಮನೆ ಘಮ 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 ಅನ್ನೋದು. ಕೊಳದಪ್ಪಲಿಗೆ ತುಂಬಿಟ್ಟು ಅಜ್ಜರದಲ್ಲಿ ಮಡ್ಬಿಟ್ಟು ಒಂದು ನಾಲ್ಕೈದು ಗಳಾಸು ಕಂಚಿನ ಗಳಾಸ ಮಡ್ಬಿಡೋರು. ಮನೆಯವರೆಲ್ಲ ಅಷ್ಟೊತ್ತಿಗೆ ಮೊಖ ಇಕ್ಕ ತೊಳ್ಕೊಂಡು ಬಂದು ಅವ್ರವ್ರಿಗೆ ಅನುಕೂಲವಾಗಿ ಜಾಗದಲ್ಲಿ ಕೂತ್ಕೊಳ್ಳೋರು. ಮುಂಡ್ಗವ್ರು ಇಕ್ಕೊಂಡು ಎಲ್ಲರೂ ಮುಂದಕ್ಕೂ ಎರಡೆರಡು ಸರ್ ಕಳಕಾಯ ಸುರಿದ್ಬಿಟ್ಟು ಟೀಯ ಮಡ್ಬಿಟ್ರೆ, ಆ ಟೀಯ ನಂಚ್ಕೊಂಡು ಆ ಕಳಕಾಯಿನ ಎಡ್ಕೊಂಡು ತಿಂತಿದ್ರೆ, ಸೊರಕ್ಕನ್ ಕುಡಿತಿದ್ರೆ ಅದೇನು ಆನಂದ, ಅದೇನು ರುಚಿ.
ಅಂತ ಒಂದು ಸುಂದರವಾದ ಜೀವನನ ಬಹಳ ಹತ್ತಿರದಿಂದ ನೋಡಿರೋನು ನಾನು. ಆ ಒಂದು ಬದುಕಿನಿಂದ ಬಹಳ ದೂರ ಬಂದ್ಬಿಟ್ಟಿದ್ದೀವಿ ನಾವು ಇವತ್ತು. ಕಲ್ಪನೆ ಮಾಡ್ಕೊಳ್ಳೋಕೆ ಆಗದೇ ಇರೋಷ್ಟು ನಾವು ದೂರ ಬಂದ್ಬಿಟ್ಟಿದ್ದೀವಿ. ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಚಾಮರಾಜನಗರದ ಭಾಗದಲ್ಲಿ ಅನೇಕ ಗ್ರಾಮಗಳಲ್ಲಿ ಬೆಳಗಿನ ಬ್ರೇಕ್ಫಾಸ್ಟು ಕಳ್ಳಪುರಿ ಟೀ. ಅದು ಒಂದಿನವಲ್ಲ, ಪ್ರತಿನಿತ್ಯ ಅಂಗಡಿಗೆ ಹೋಗೋದು, ಪುಟ್ಟ ತಕೊಂಡು ಕಳ್ಳಪುರಿ ಟೀ ಇದನ್ನು ಕುಡ್ಕೊಂಡೇ ನಮ್ಮ ನಮ್ಮ ಜನ ಜೀವನ ಮಾಡ್ತಾ ಇದ್ರು. ಅಂಥದ್ದೊಂದು ಕಾಲಘಟ್ಟವನ್ನು ಕೂಡ ನಾವು ನೋಡಿದ್ದೀವಿ. ನಮ್ಮ ಗರತಿ ಅಡುಗೆ ಮನೆಯಲ್ಲಿ ಅಡುಗೆ ಸಿದ್ಧತೆಗೆ ತಯಾರು ಮಾಡ್ತಾಳೆ. ಗರತಿ ಅಂದ್ರೆ ಗೊತ್ತಲ್ಲ, ತಲೆ ತುಂಬ ಹೂ ಮುಡ್ಕೊಂಡು, ಕೈ ತುಂಬ ಬಳೆ, ಕಾಲ್ನಲ್ಲಿ ಗೆಜ್ಜೆ, ಅವಳು ಸೀರೆನ ಸೊಂಟಕ್ಕೆ ಸಿಗಿಸ್ಕೊಂಡು ತನ್ನ ದೈನಂದಿನ ಅಡುಗೆ ಕೆಲಸವನ್ನು ಆರಂಭ ಮಾಡ್ತಾಳೆ. ಯಜಮಾನ್ರೋ ನೋಡ್ಬೇಕು ಅನ್ನೋ ಆಸೆ, ಏ ಯಾವ್ಯಾವ್ದೋ ಸಣ್ಣ ಪುಟ್ಟ ಕೆಲಸದ ನೆಪದಲ್ಲಿ ಅಡುಗೆ ಮನೆಗೆ ಬಂದು ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಎಂತಹ ಅನ್ಯೋನ್ಯವಾದ ಗಂಡ ಹೆಂಡಿರ ಸಂಬಂಧಗಳು ಆ ಕಾಲಘಟ್ಟದಲ್ಲಿ ಇತ್ತು ಅಂತ ಹೇಳಿ. ಒಂದು ವೇಳೆ ನಮ್ಮ ಗರತಿ ತವರು ಮನೆಗೆ ಹೋಗ್ಬಿಟ್ಟಿದ್ಲು ಅಂತ ಇಟ್ಕೊಳ್ಳಿ, ಆವಾಗ ಯಜಮಾನರ ಆ ಭಾವನೆಗಳು ನೀವು ನೋಡ್ಬೇಕು. ಅಡುಗೆ ಮನೆಯಾಗ ಮಡದಿಯ ಸುಳಿವಿಲ್ಲ, ಕೈ ಬಳೆಯ ಸದ್ದಿಲ್ಲ, ಅಡುಗೆ ಬಾಯಿಗೆ ರುಚಿ ಇಲ್ಲ, ಯಾರು ಮಾಡಿದ್ರೂ ಕೂಡ ಅವನ ಬಾಯಿಗೆ ರುಚಿಸೋದಿಲ್ಲ ಅಂತ ಹೇಳಿ. ಇದರಿಂದ ಅರ್ಥ ಆಗುತ್ತೆ ಆ ದಾಂಪತ್ಯ ಎಷ್ಟು ಅನ್ಯೋನ್ಯತೆಯಿಂದ ಇತ್ತು ಅಂತ ಹೇಳಿ. ಜೊತೆಗೆ ನಮ್ ಗರತಿನೂ ಕೂಡ ಅಕಸ್ಮಾತು ಯಜಮಾನರು ಯಾವ್ದಾದ್ರೂ ಕೆಲಸ ಕಾರ್ಯಗಳ ಮೇಲೆ ಪರಸ್ಥಳಕ್ಕೆ ಬೇರೆ ಊರಿಗೆ ಏನಾದ್ರು ಹೋಗ್ಬಿಟ್ಟಿದ್ರೆ ಅವಳು ಅವಳು ಏನು ನೆನೆಸ್ಕೋತಾಳೆ, ಏನು ಅನ್ಕೋತಾಳೆ, ನೀವು ಅವಳ ಮಾತಿನಲ್ಲೇ ಕೇಳಬೇಕು. ಯಾಲಕ್ಕಿ ಸುರಿದು ಯಾವಡಿಗೆ ಮಾಡಲಿ ಊರಿಗೋಗ್ಯಾರ ರಾಯರು, ಊರಿಗೋಗ್ಯಾರ ರಾಯರು ಬಾರದೆ ಯಾವಡಿಗೆ ಮಾಡಿ ಫಲವೇನು. ಹೀಗೆ ನಮ್ಮ ಗರತಿ ಅಡುಗೆ ಮನೆಯಲ್ಲಿ ಮನೆಯ ಸದಸ್ಯರಿಗೆಲ್ಲರಿಗೂ ಕೂಡ ಅಡುಗೆಯ ಸಿದ್ಧತೆಯಲ್ಲಿ ತೊಡಗ್ತಾಳೆ. ಈ ಅಡುಗೆ ಕಾರ್ಯ ಒಂದು ಹಂತಕ್ಕೆ ಬಂದ ಮೇಲೆ, ಈಗ ಮನೆಗೆಲ್ಲ ನೀರು ತುಂಬಾಯ್ತು, ಅಡುಗೆಯ ಕಾರ್ಯ ಒಂದು ಹಂತಕ್ಕೆ ಬಂತು, ಆಮೇಲೆ ಅವಳು ಮುಂದಿನ ಕಾರ್ಯಕ್ಕೆ ಅಣಿಯಾಗ್ತಾಳೆ. ಯಾವುದು ಮುಂದಿನ ಕಾರ್ಯ? ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡೋಣ. ಧನ್ಯವಾದಗಳು. Thank you.